ಲೋಕಸಭೆ ಚುನಾವಣೆಯ ಪ್ರಯುಕ್ತ ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯಾಲಯದ ಆವರಣದಲ್ಲಿ ಗ್ರಾಮ ಪಂಚಾಯತ್ ಮಹಿಳಾ ಸಿಬ್ಬಂದಿಗಳಿಂದ ರಂಗೋಲಿ ಚಿತ್ರ ಬಿಡಿಸುವ ಮೂಲಕ ಮತದಾನ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಮತದಾನ ಜಾಗೃತಿ ಅಭಿಯಾನವನ್ನು ಹುನಗುಂದ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ತಾರಾ ಹಾಗೂ ಇಳಕಲ್ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ರಿಬ್ಬನ್ ಕಟ್ ಮಾಡುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಿದರು. ನಂತರ ಈ ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕೊರಿಯರ್ ಅವರು ರಂಗೋಲಿ ಬಿಡಿಸಿದ ಚಿತ್ರವನ್ನು ವೀಕ್ಷಿಸಿ ಗ್ರಾಮ ಪಂಚಾಯತಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನ ಪ್ರಶಸ್ತಿ ಪ್ರಮಾಣ ಪತ್ರವನ್ನು ವಿತರಿಸಿದರು. ನಂತರ ಹುನಗುಂದ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ತಾರಾ ಅವರು ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ನಂತರ ಮತದಾನ ಜಾಗೃತಿ ಅಭಿಯಾನದ ಕುರಿತು ಸಿಇಒ ಶಶಿಧರ್ ಕೊರಿಯರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಭಾಗಿಯಾಗಿದ್ದರು.
ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಗೆ.
ಚುನಾವಣೆ ನಿಮಿತ್ತವಾಗಿ ನಾವು ಜಿಲ್ಲೆಯಾದ್ಯಂತ ಹಲವಾರು ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳಿಂದನೂ ಸಹ ಭಾಳ ಯಶಸ್ವಿಯಾಗಿ ಭಾಳಷ್ಟು ನಮ್ಮ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಯವರು ಮತ್ತು ನರೇಗಾ ತಂಡದವರು ಸಹ ಭಾಳಷ್ಟು ಮುತುವರ್ಜಿ ವಹಿಸಿಕೊಂಡು ತಾವೆಲ್ಲ ಅಭಿಯಾನ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾಯಿದ್ರು. ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ರಂಗೋಲಿ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆಯನ್ನು ನಮ್ಮ ತಾಲೂಕು ಪಂಚಾಯತ್ ಇ ಅವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ತಾವೆಲ್ಲ ಮಾಡಿದಿರಿ. ಈ ಮುಖಾಂತರ ಗ್ರಾಮ ಪಂಚಾಯತಿಯ ನಮ್ಮ ಮಹಿಳಾ ಸಿಬ್ಬಂದಿಯವರು ಸಹ ಈ ಒಂದು ಮತದಾನ ಜಾಗೃತಿಯಲ್ಲಿ ತೊಡಗಿಸ್ಕೊಳ್ಬೇಕು, ಇದರ ಒಂದು ಪ್ರಾಮುಖ್ಯತೆ, ಒಂದು ಮುಖ್ಯತೆಯನ್ನು ತಿಳ್ಕೊಳ್ಬೇಕು ಅನ್ನೋದು ಒಂದು ಉದ್ದೇಶದೊಂದಿಗೆ, ಸದುದ್ದೇಶದೊಂದಿಗೆ ಮಾಡಲಾಗಿದೆ. ತುಂಬ ಸಂತೋಷ. ಎಲ್ಲ ಭಾಳಷ್ಟು ಒಂದು ಏಳರಿಂದ ಎಂಟು ಪಂಚಾಯತಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಮೊದಲನೇದಾಗಿ ಭಾಗವಹಿಸಿದ ಎಲ್ಲ ನಮ್ಮ ಪಂಚಾಯತಿ ಸಿಬ್ಬಂದಿಯವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಮತ್ತು ಹೆಚ್ಚಿನದಾಗಿ ಪ್ರಶಸ್ತಿ ಪಡೆದವರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಇದು ಸಾಂಕೇತಿಕ. ಇದರ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಾವು ತಮ್ಮ ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಗ್ರಾಮ ಪಂಚಾಯತಿಗೆ ಹೋಗಿ ಹೆಚ್ಚಿನದಾಗಿ ಇನ್ನೂ ಉಳಿದಂಥ ಹತ್ತು ಹನ್ನೆರಡು ದಿನಗಳಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರಿಗೆ, ಅರ್ಹ ಮತದಾರರಿಗೆ ಒಂದು ಮತದಾನದ ಜಾಗೃತಿ ಮತ್ತು ಅದರ ಒಂದು ಪ್ರಾಮುಖ್ಯತೆಯನ್ನು ತಾವೆಲ್ಲ ತಿಳಿಸ್ಕೊಡ್ಬೇಕು.
ನಿರಂತರವಾಗಿ ಈ ಒಂದು ಕಾರ್ಯಕ್ರಮಗಳು ಜಾರಿ ಜಾರಿಯಲ್ಲಿರಬೇಕು. ಆದ್ದರಿಂದ ತಾವು ನಿಮ್ಮ ಒಂದು ತಂಡ ಮತ್ತು ಇಡೀ ನಿಮ್ಮ ತಂಡದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ಸದಸ್ಯರನ್ನೆಲ್ಲ ಜೊತೆ ಜೊತೆಗೂಡಿಸ್ಕೊಂಡು ಪಂಚಾಯತ್ಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ತಾವು ಈ ಜಾಗೃತಿ ಕಾರ್ಯಕ್ರಮಗಳನ್ನ ತಾವೆಲ್ಲ ಮಾಡಿ ಒಟ್ಟಾರೆಯಾಗಿ ನೂರು ಪ್ರತಿಶತ ನಮ್ಮ ಜಿಲ್ಲೆಯಲ್ಲಿ ಮತದಾನ ಆಗ್ತದೆ. ಯಾವ ಮತಗಟ್ಟೆಗಳಲ್ಲಿ ನೂರು ಪ್ರತಿಶತ ಆಗ್ತದೆ, ಅದು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಕೊಡಲಾಗ್ತದೆ ಅಂತ ಈಗಾಗಲೇ ಚುನಾವಣಾ ಆಯೋಗದಿಂದ ನಮಗೆ ಪತ್ರ ಬಂದಿದೆ. ಅದನ್ನು ನಿಮ್ಮ ನಿಮ್ಮ ಮತಗಟ್ಟೆಗಳಲ್ಲಿ ಎಲ್ಲೆಲ್ಲಿ ಎಷ್ಟು ಮತದಾರರಿದ್ದಾರೆ, ಎಲ್ಲಿ ತೋಡುಪಟ್ಟಿಯಲ್ಲಿದ್ದಾರೆ, ಗ್ರಾಮ ಪಂಚಾಯತಿ ಊರು ಬಿಟ್ಟು ದೂರದಲ್ಲಿ ಸ್ವಲ್ಪ ಒಂದಷ್ಟು ಮನೆಗಳು ಇಟ್ಕೊಂಡು ಅಲ್ಲಿ ಮತದಾರರು ಇರ್ತಾರೆ, ಅವ್ರಿಗೆಲ್ಲ ಕರ್ಕೊಂಬಂದು ಓಟ್ ಹಾಕೋದು ಒಂದಷ್ಟು ಚಾಲೆಂಜಿಂಗ್ ಇರ್ತಕ್ಕಂಥ ಕೆಲಸ. ಆದ್ದರಿಂದ ಎಲ್ಲ ನೂರು ಪ್ರತಿಶತ ಆಗಲಿಕ್ಕೆ ತಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ಚುನಾವಣಾಧಿಕಾರಿಗಳ ಕಚೇರಿಯಿಂದ ಪ್ರಶಸ್ತಿ ಕೊಡಲಾಗ್ತದೆ. ನಾವು ಒಂದು ಹೆಜ್ಜೆ ಮುಂದೋಗಿ ಈ ಸ್ವೀಪ್ ಆ್ಯಕ್ಟಿವಿಟಿಯಲ್ಲಿ ಅಭಿಯಾನಗಳಲ್ಲಿ ಯಾರು ಹೆಚ್ಚಿನದಾಗಿ ಆಸಕ್ತಿ ವಹಿಸಿಕೊಂಡು ನಮ್ಮ ಮತಗಟ್ಟೆಗಳನ್ನು ಶೃಂಗಾರ ಮಾಡೋದು, ಪೇಂಟಿಂಗ್ ಮಾಡೋದು, ಮತಗಟ್ಟೆಗಳಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಕೊಡೋದು, ಅಲ್ಲಿ ಒಳ್ಳೆಯ ರೀತಿಯಾದ ವ್ಯವಸ್ಥೆಗಳನ್ನ ಮಾಡೋದು ಮತ್ತು ಈ ರೀತಿಯಾದ ಹೆಚ್ಚಿನದಾಗಿ ಗ್ರಾಮ ಪಂಚಾಯತಿಯಲ್ಲಿ ನರೇಗಾ ಆ್ಯಕ್ಟಿವಿಟಿ ಮತ್ತು ಇನ್ನಿತರೆ ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿ ಮಾಹಿತಿಯನ್ನು ಕೊಡೋದು, ನಮ್ಮ ಎಸ್ ಡಬ್ಲ್ಯೂ ಎಂ ವೆಹಿಕಲ್ಗಳನ್ನ ಬಳಕೆ ಮಾಡಿಕೊಂಡು ಮಾಹಿತಿಯನ್ನು ನೀಡೋದು, ಎಲ್ಲ ಹೆಚ್ಚಿನದಾಗಿ ಯಾವ ಪಂಚಾಯತಿಯಿಂದ ಹೆಚ್ಚಿನ ಕೆಲಸ ಆಗಿರ್ತದೆ, ನಾವು ಜಿಲ್ಲಾ ಪಂಚಾಯತಿ ಕಡೆಯಿಂದನೂ ಸಹ ನಿಮಗೆ ಪ್ರಶಸ್ತಿಯನ್ನು ಕೊಡಲಿಕ್ಕೆ ನಾವು ತೀರ್ಮಾನನ ಮಾಡಿದ್ದೇವೆ. ಆದ್ದರಿಂದ ನೀವು ಎಲ್ಲ ಹೆಚ್ಚಿನದಾಗಿ ಆಸಕ್ತಿ ವಹಿಸಿ ಈ ಒಂದು ಮತದಾನ ಜಾಗೃತಿ ಅಭಿಯಾನನ ಹೆಚ್ಚಿನದಾಗಿ ಮಾಡಿ ಒಟ್ಟಾರೆಯಾಗಿ ನೂರು ಪ್ರತಿಶತ ಮಾಡಲಿಕ್ಕೆ ನಾವು ನೀವೆಲ್ಲರೂ ಸೇರಿ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತೇಳಿ ಈ ಒಂದು ಕಾರ್ಯಕ್ರಮ ಯಶಸ್ಸಾಗಿದ್ದಕ್ಕೆ ತಾಲೂಕ್ ಪಂಚಾಯತ್ ಇ ಒ, ತಾಲೂಕ್ ಪಂಚಾಯತಿ ಎಲ್ಲ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ತಮಗೂ ಎಲ್ಲ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಿ ನನ್ನ ಮಾತು. Thank you.
ನಿಮ್ಮ ಮತ, ನಿಮ್ಮ ಮತ, ನಮ್ಮ ಓಟು, ನಮ್ಮ ಓಟು, ನಮ್ಮ ಮತ. ನಮ್ಮ ಮತ, ನಮ್ಮ ಓಟು, ನಮ್ಮ ಓಟು. ಯೋಚಿಸಿ, ಯೋಚಿಸಿ, ನಿಮ್ಮ ಮತವನ್ನು, ನಿಮ್ಮ ಮತವನ್ನು.